ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದ ಹುಡುಗ ಹುಡುಗಿ ನಿಮ್ಮಿಂದ ದೂರ ಆಗಿದ್ದಾರೆ, ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಫೋನ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಿಮ್ಮ ಫೋನನ್ನು ಎತ್ತಾ ಇಲ್ಲ, ಅವರು ಮಾಡಿದ್ರು ಕೂಡ ನಿಮ್ಮ ನಂಬರ್ನ ಬ್ಲಾಕಿಗೆ ಹಾಕಿದ್ದಾರೆ, ಎಷ್ಟು ಕರೆದ್ರೂ ಎಷ್ಟು ಬಂದರೂ ನಿಮಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ಒಂದು ಬಿಳಿ ಹಾಳೆ ತಗೊಳ್ಳಿ ವೀಕ್ಷಕರೇ. ಆ ಬಿಳಿ ಹಾಳೆಯಲ್ಲಿ ಕೆಂಪು ಪೆನ್ನಿಂದ ನಿಮ್ಮ ಇಬ್ಬರ ಹೆಸರನ್ನು ಬರೀಬೇಕು. ಬರೆದು ಅದರಲ್ಲಿ ಎರಡು ಬೆಳ್ಳುಳ್ಳಿ ಪೀಸ್ಗಳು ಹೋಳುಗಳನ್ನು ಇಟ್ಟು ಕೆಂಪು ದಾರದಲ್ಲೇ ಕಟ್ಟಬೇಕು. ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಕಟ್ಟಿ ವೀಕ್ಷಕರೇ, ನಿಮ್ಮ ಹತ್ರ ಇಟ್ಕೊಳ್ಳಿ. ಯಾರು ಫೋನ್ ಮಾಡೋದಿಲ್ವೋ, ಯಾರು ಮಾತಾಡಿಸೋದಿಲ್ವೋ ಅವರಾಗೆ ಮಾತಾಡಿಸ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಇನ್ನು ಜೀವನದಲ್ಲೇ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಈ ತಂತ್ರ ಮಾಡಿ ನಿಮ್ಮವರು ಸಂಪೂರ್ಣವಾಗಿ ನಿಮ್ಮಂತೆ ಆಗ್ತಾರೆ. ಮಾಡಿ. ನಮಸ್ಕಾರ.